ತಾವೆಲ್ಲ ಹಿರಿಯ ಹೋರಾಟಗಾರರು, ಪ್ರಗತಿಪರ ಚಿಂತಕರು, ದಲಿತ ಪರ ನಾಯಕರು, ಒಂದು ಸಭೆ ಇಟ್ಕೊಂಡಿರೋ ಒಂದು ಮೀಟಿಂಗ್ ಸಕ್ಸಸ್ ಆಗಿ ಮಾಡಿದೀರಾ, ಹೇಳಿ ಸರ್.
ಭೀಮ ಸಂಘಟನೆಗಳ ಮಹಾ ಒಕ್ಕೂಟದ ವತಿಯಿಂದ ಇವತ್ತು ಈ ಮಹತ್ತರವಾದಂಥ ಸಭೆ ನಡೆಸಲಾಗಿತ್ತು. ಮುಖ್ಯ ಉದ್ದೇಶ ಇವತ್ತೇನು ರಾಜ್ಯದಲ್ಲಿ ಮತ್ತು ರಾಷ್ಟ್ರದಲ್ಲಿ ಪ್ರಚಲಿತ ವಿದ್ಯಮಾನ ಅಂತ ಹೇಳಿದ್ರೆ RSS ಸಂಘಟನೆ ನಿಷೇಧ ಮಾಡಬೇಕು ಅನ್ನುವಂಥದ್ದು ಅಭಿಪ್ರಾಯ. RSS ಶತಮಾನೋತ್ಸವ ಮಾಡ್ತಾ ಇದ್ದಾರೆ. RSS ಸಂಘಟನೆ ಇವತ್ತು ಶತಮಾನೋತ್ಸವದ ಮಾಡ್ಲಿ, ಸಂತೋಷದ ವಿಚಾರ. ಆದ್ರೆ 100 ವರ್ಷಗಳ ಇತಿಹಾಸ ಇರ್ತಕ್ಕಂಥ RSS ಇವತ್ತು ಈ ದೇಶದ ಕಾನೂನನ್ನ ಮೀರಿ, ಸಂವಿಧಾನವನ್ನ ಮೀರಿ, ಯಾವುದೇ ಕಾನೂನು ಮತ್ತು ಸುವ್ಯವಸ್ಥೆಯನ್ನ ಗಾಳಿಗೆ ತೂರಿ, ಅವ್ರು ಯಾವುದೇ ಪರ್ಮಿಷನ್ ಇಲ್ಲದೆ, ಪರವಾನಗಿ ಇಲ್ಲದೆ, ಪೊಲೀಸ್ ಒಂದು ಪರವಾನಗಿ ಪಡೆಯದೆ ಇವತ್ತು ಪಥಸಂಚಲನ ಮಾಡ್ತಾರೆ ಅಂತ ಹೇಳಿದ್ರೆ, ಇವತ್ತು ಕಾನ್ಸ್ಟಿಟ್ಯೂಷನ್ ಅವಶ್ಯಕತೆ ಇಲ್ಲ ಅಂತ ಅವತ್ತೇ ಹೇಳಿದ್ದಾರೆ ಅವರು. ನಮಗೆ ಈ ದೇಶದ ಕಾನೂನು, ಕಾನ್ಸ್ಟಿಟ್ಯೂಷನ್ ನಾವು ನಂಬಲ್ಲ, ರಾಷ್ಟ್ರಗೀತೆಯನ್ನ ನಂಬಲ್ಲ, ತ್ರಿವರ್ಣ ಧ್ವಜವನ್ನ ನಾವು ಪ್ರೀತಿಸಲ್ಲ, ಆಮೇಲೆ ಮನುಸ್ಮೃತಿ ನಮ್ಮ ಮನೆ ದೇವರು, ಮನುಸ್ಮೃತಿ ಆಧಾರದ ಮೇಲೆ ಈ ಸಮಾಜ ನಡಿಬೇಕಾಗಿತ್ತು ಅನ್ನುವಂಥದ್ದು ಏನು ಸನಾತನವಾದವನ್ನ ಇಟ್ಕೊಂಡು ಇವತ್ತು ಯಾವುದೇ ಈ ದೇಶದಲ್ಲಿರ್ತಕ್ಕಂಥ, ಈ ಮಣ್ಣಲ್ಲಿ ಇರ್ತಕ್ಕಂಥ ಕಾನೂನನ್ನ ವೈಲೇಟ್ ಮಾಡಿ ನೀವು ನಡೆಸೋದಾದ್ರೆ, ನಾವು ನಾಗರಿಕ ಸಮಾಜದಲ್ಲಿದ್ದೀವಿ. ಈ ದೇಶದ 146 ಕೋಟಿ ಜನಸಂಖ್ಯೆ ಏನಿದೆ, ಅದೆಲ್ಲ ಕೂಡ ಇವತ್ತು ಭಾರತದ ಸಂವಿಧಾನದ ಅಡಿನಲ್ಲಿ ನಾವೆಲ್ಲ ನಡೀತಾ ಇದ್ದೀವಿ. ನಿಮ್ಮದೇ ಬೇರೆ ಕಾನೂನು, ನಮ್ಮದೇ ಬೇರೆ ಬೇರೆ ಕಾನೂನ. ಇವತ್ತು ನಾವು ಸಂಘ ಸಂಸ್ಥೆಗಳನ್ನೆಲ್ಲ ಕಟ್ಕೊಂಡಿದ್ದೀವಿ. ಇವತ್ತು ಕರ್ನಾಟಕದಲ್ಲಿ ಸಾವಿರಾರು ಸಂಘಟನೆಗಳು ಹೋರಾಟ ಮಾಡ್ತಾವೆ. ಜಾತಿಗೊಂದು ಸಂಘಟನೆ ಕಟ್ಕೊಂಡು ಹೋರಾಟ ಮಾಡ್ತಾವೆ. ಅವರ ಸಂವಿಧಾನಬದ್ಧ ಹಕ್ಕುಗಳಿಗೋಸ್ಕರ ಹೋರಾಟ ಮಾಡ್ತಾ ಇರ್ತವೆ. ಅವರು ಎಲ್ಲ ರಿಜಿಸ್ಟ್ರೇಷನ್ ಆಗಿದ್ದಾವೆ. ನೀವ್ಯಾಕೆ ರಿಜಿಸ್ಟ್ರೇಷನ್ ಮಾಡಲ್ಲ? ನೀವ್ಯಾಕೆ ನೋಂದಾವಣಿ ಮಾಡಲ್ಲ? ಏನು ನೀವು ಎಲ್ಲ ಕಾನೂನು ಕಟ್ಟಲೆಗಿಂತ ಅತ್ಯುತ್ತರ ನೀವು? ನೀವು ಕೂಡ ಸಂವಿಧಾನದ ಅಡಿನಲ್ಲೇ ಬದುಕ್ತಾ ಇರೋದು. ಸಂವಿಧಾನ ನಂಬಲಿಲ್ಲ ಅಂತ ಹೇಳಿದ್ರೆ ನೀವು ದೇಶದ್ರೋಹಿಗಳು. ನೀವು ದೇಶದಿಂದ ಆಚೆ ಕಡೆ ಹೋಗ್ಬೇಕು. ಇಲ್ಲೆಲ್ಲ ಮನುವಾದ ನಡೆಯಲ್ಲ ಈಗ. ಕಾನ್ಸ್ಟಿಟ್ಯೂಷನ್, ಸಂವಿಧಾನ ಏನ್ ಹೇಳಿದೆ? ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಅಂತ ಏನು ನಾವು ಪೀಠಿಕೆ ಓದ್ತಾ ಇರ್ತೀವಿ, ಅದನ್ನ ಅಂತ ನೀವು ನಡಿಬೇಕಾಗಿದೆ. ಎಲ್ಲರಂತೆ ನೀವು ಸಹಜೀವನ ಮಾಡ್ಬೇಕಾಗಿದೆ. ನೀವು ಅತೀತರೇನಲ್ಲ, ಈ ದೇಶಕ್ಕೆ ದೊಡ್ಡ ಇದು ನಾಗರಿಕ ಸಮಾಜದ ಮೇಲ್ಮೈ ವ್ಯಕ್ತಿಗಳಲ್ಲ ನೀವು.
146 ಕೋಟಿ ಜನಸಂಖ್ಯೆ ಪೈಕಿ ನೀವು ಕೂಡ ಒಬ್ರು. ಆ ಕಾರಣಕ್ಕಾಗಿ ನೀವು ಏನು ಈ ದೇಶದ ಕಾನೂನು ಅದೇ, ಈ ಮಣ್ಣಿಗೆ ತಕ್ಕಂತೆ ಏನು ಕಾನೂನು ಕಟ್ಟಳೆಗಳಿದ್ದಾವೆ, ಅದನ್ನೆಲ್ಲ ನೀವು ಕೂಡ ಪಾಲಿಸ್ಬೇಕು. ಈ ದೇಶದ ತ್ರಿವರ್ಣ ಧ್ವಜವನ್ನ ಪ್ರೀತಿ ಮಾಡ್ಬೇಕು. ಈ ದೇಶದ ಭಾರತದ ದೇಶದ ಸಂವಿಧಾನವನ್ನ ಪ್ರೀತಿ ಮಾಡ್ಬೇಕು. ಈ ದೇಶದ ರಾಷ್ಟ್ರಗೀತೆಯನ್ನ ಪ್ರೀತಿ ಮಾಡ್ಬೇಕು. ಅದು ಬಿಟ್ಬಿಟ್ಟು ನಿಮ್ಮದೇ ಬೇರೆ ಮಾರ್ಗ ಆದ್ರೆ ನಾವು ಸಹಿಸಲ್ಲ. ನಾವು ಸಂವಿಧಾನ ನಂಬಿರೋರು, ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡ್ತಾ ಇರೋದು, ಸಂವಿಧಾನದ ಆಶಯಗಳಂತ ನಾವೆಲ್ಲ ನಡ್ಕೊಂಬರ್ತಾ ಇರೋದು. ಆ ಕಾರಣಕ್ಕಾಗಿ ನೀವು ಕೂಡ ನಮ್ ಜೊತೆ ಸೇರ್ಬೇಕು. ನೀವು RSS ಹೆಸರು ಹೇಳ್ಕೊಂಡು ನೀವು ಪರಮಾಧಿಕಾರ ಪಡ್ಕೊಂಡು ನೀವೇನೋ ಈ ದೇಶದ ಕಾನೂನು ಕಟ್ಟಳೆಯನ್ನ ಗಾಳಿಗೆ ತೂರಿ ನೀವು ನಡ್ಕೊಳೋದಾದ್ರೆ ನಾವು ಒಪ್ಪಲ್ಲ. ನಿಮ್ಮ ವಿರುದ್ಧ ನಾವೆಲ್ಲ ಕೂಡ ಹೋರಾಟ ಮಾಡ್ತೀವಿ. ಇಡೀ ಕರ್ನಾಟಕ ರಾಜ್ಯ ಅಲ್ಲ, ಇಡೀ ದೇಶದ ಹೋರಾಟಕ್ಕೆ ನಿಂತಿದೆ ನಿಮ್ಮ ವಿರುದ್ಧ.
ಸರ್, ತಾವೆಲ್ಲ ಹಿರಿಯರು ಸೇರ್ಕೊಂಡು ಒಂದು ಸಭೆಯಲ್ಲಿ ಯಶಸ್ವಿ ಮಾಡಿರಾ. ತಾವೆಲ್ಲ ಈ ಚಿತ್ತಾಪುರದ ಕಡೆಗೆ ಅಂತ ಯಾವ ದಿನ ಹೋಗ್ಬೇಕು ಅನ್ಕೊಂಡಿದ್ದೀರಾ ಸರ್?
ಈಗ ಈ ಪ್ರಕರಣಗಳು ಕಲಬುರಗಿ ಹೈಕೋರ್ಟ್ ಬೆಂಚ್ ಮುಂದೆ ನಿಂತವೆ. ಈಗ 30ನೇ ತಾರೀಕು, 28ನೇ ತಾರೀಕು ಸನ್ಮಾನ್ಯ ಜಿಲ್ಲಾಧಿಕಾರಿಗಳು ಕಲಬುರಗಿ ಜಿಲ್ಲೆ ಅವರು ಒಂದು ಸಭೆ ಕರೆದು, ಶಾಂತಿ ಸಭೆ ಕರೆದು ವರದಿ ಕೊಡಬೇಕು ಹೈಕೋರ್ಟ್ಗೆ. ಹೈಕೋರ್ಟ್ ವರದಿ ಕೊಟ್ಟ ನಂತರ ನಾನು ತೀರ್ಪು ಮಾಡ್ತೀನಿ ಅಂತ ಹೇಳಿ ಜಡ್ಜ್ ಸಾಹೇಬ್ರು ಹೇಳಿದ್ದಾರೆ. ಇದು ಎಲ್ಲಾ ವಿದ್ಯಮಾನಗಳನ್ನ ಗಮನಿಸಿ ಎಲ್ಲಾ ಚಳವಳಿಗಳು ಕೂಡ ಗಮನಿಸ್ತಾ ಇದ್ದಾವೆ. ಎಲ್ಲ ಏನು ಅಲ್ಲಿ ಭೀಮಾ ಆರ್ಮಿ ಇರ್ಬೋದು ಅಥವಾ ದಲಿತ್ ಪ್ಯಾಂಥರ್ಸ್ ಇರ್ಬೋದು, ದಲಿತ ಸಂಘರ್ಷ ಸಮಿತಿಗಳಿರ್ಬೋದು, ಎಲ್ಲರೂ ಕೂಡ ಎಲ್ಲ ವಿಚಾರಗಳತ್ತ ಚಿತ್ತಾಪುರದತ್ತ ನೆಟ್ಟವೆ. ಈ ಕಾರಣಕ್ಕಾಗಿ ಹೈಕೋರ್ಟ್ ಆದೇಶ ಏನ್ ಬರ್ತದೆ ಅದರಂತೆ ನಾವು ನಡ್ಕೊಂತೀವಿ, ಕಾನೂನನ್ನ ಪರಿಪಾಲಿಸ್ತೀವಿ. ಹೈಕೋರ್ಟ್ ಆಮೇಲೆ ನಮ್ಮನ್ನೆಲ್ಲ ಧಿಕ್ಕರಿಸಿ ಜನವಿರೋಧಿ ಕೆಲಸ ಮಾಡಿದ್ರೆ, ದೇಶ ವಿರೋಧಿ ಕೆಲಸ ಮಾಡಿದ್ರೆ ನಾವು ಕೂಡ ಸುಮ್ಮನೆ ಇರಲ್ಲ. ನಾವು ಕೂಡ ಜೆಂಡೆ ಎತ್ತೀವಿ. ನಾವೆಲ್ಲರೂ ಕೂಡ ಭೀಮನ್ ಮಕ್ಕಳು. ಅದರಿಂದ ನಾವು ಕೂಡ ಜೈ ಭೀಮ್ ಘೋಷಬದ್ಧ ಹೇಳ್ತಾ ನಾವು ಚಿತ್ತಾಪುರದತ್ತ ನಮ್ಮ ನಡಿಗೆ ಇರ್ತದೆ.